ನಮಸ್ಕಾರ ಸ್ನೇಹಿತರೆ, ಈ ಬಾರಿ ಮಹಾಲಕ್ಷ್ಮಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಲ್ದು ಬಿಟ್ಟಿದ್ದಾಳೆ ಸ್ನೇಹಿತರೆ. ನೋಡಿ, ಇಡೀ ಕರ್ನಾಟಕ ಆ ಲಕ್ಷ್ಮಿನ ಆರಾಧನೆ ಮಾಡ್ತಾಯಿದ್ರು. ಆರಾಧನೆ ಮಾಡ್ತಕ್ಕಂಥ ಸಮಯದಲ್ಲಿ ಕರೆಕ್ಟಾಗಿ ಒಂದು ಮಧ್ಯಾಹ್ನ ಸಮಯಕ್ಕೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ದಬ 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 ಅಂತ ಬಂತು. ಏನಂತ ನೋಡಿದ್ರೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ 7 ರಾಷ್ಟ್ರ ಪ್ರಶಸ್ತಿಗಳು ಸಿಕ್ಕಿದೆ ಸ್ನೇಹಿತರೆ, ಒಂದಲ್ಲ ಎರಡಲ್ಲ. ತುಂಬ ಖುಷಿಯಾದ ವಿಚಾರ. ಆ ಮಹಾಲಕ್ಷ್ಮಿ ನಮ್ಮ ಕನ್ನಡ ಚಿತ್ರರಂಗದತ್ತ ತಿರುಗಿ ನೋಡಿದ್ಲು ಅಂತ ಕಾಣುತ್ತೆ. ಎಷ್ಟೋ ಭಾಷೆಯ ಚಿತ್ರಗಳು ರಾಷ್ಟ್ರ ಪ್ರಶಸ್ತಿಗಳಿಗೆ ದಾಪುಗಾಲಿಟ್ಟಿರ್ತವೆ. ಅದರಲ್ಲಿ ಕೆಲವೇ ಕೆಲವು ಚಿತ್ರಗಳಿಗೆ ಮಾತ್ರ ಪ್ರಶಸ್ತಿಗಳು ಸಿಗೋದು. ಅದರಲ್ಲಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ 7 ಪ್ರಶಸ್ತಿಗಳನ್ನು ತಗೊಂಡಿದೆ. ಆ 7 ಪ್ರಶಸ್ತಿಗಳಲ್ಲಿ 2 ಸಿನಿಮಾ ಇಡೀ ಭಾರತ ದೇಶದಾದ್ಯಂತ ನೋಡಿದ್ದಾರೆ ಜನ, ಕಾಂತಾರ ಮತ್ತು KGF 2. ಸ್ನೇಹಿತರೆ, ಈಗ ಕಾಂತಾರ ಚಿತ್ರಕ್ಕೇ ನಟನೆ, ಉತ್ತಮ ನಟನೆಗಾಗಿ ರಿಷಬ್ ಶೆಟ್ಟಿ ಅವರಿಗೆ ರಾಷ್ಟ್ರ ಪ್ರಶಸ್ತಿ ದೊರಕಿದೆ. ಮತ್ತು ಅದೇ ಕಾಂತಾರ ಚಿತ್ರಕ್ಕೆ ಉತ್ತಮ ಮನರಂಜನಾತ್ಮಕ ಸಿನಿಮಾ ಅಂತ ಪ್ರಶಸ್ತಿ ಸಿಕ್ಕಿದೆ. KGF 2 ಉತ್ತಮ ಪ್ರಾದೇಶಿಕ ಚಿತ್ರಕ್ಕೆ ಅಂತ ಪ್ರಶಸ್ತಿ ಸಿಕ್ಕಿದೆ. KGF 2 ಉತ್ತಮ ಸಾಹಸ ನಿರ್ದೇಶಕ ಅನ್ಬರೀನ್ ಅನ್ನುವ ಕಲಾವಿದರಿಗೆ ಪ್ರಶಸ್ತಿ ಸಿಕ್ಕಿದೆ. ಜೊತೆಗೆ ಮಧ್ಯಂತರ ಚಿತ್ರದ ಡೆಬ್ಯೂ ನಿರ್ದೇಶಕರಾದ ಬಸ್ತಿ ದಿನೇಶ್ ಶೆಣೈಯವರಿಗೆ ಪ್ರಶಸ್ತಿ ಸಿಕ್ಕಿದೆ. ಮತ್ತು ಅದೇ ಚಿತ್ರ ಮಧ್ಯಂತರ ಚಿತ್ರಕ್ಕೆ ಉತ್ತಮ ಸಂಕಲನಕಾರರಾಗಿ ಸುರೇಶ್ ಅರಸರವರಿಗೆ ಸಿಕ್ಕಿದೆ. ಹಾಗೆ ರಂಗವೈಭವ ಚಿತ್ರಕ್ಕೆ ನಮ್ಮ ಸುನೀಲ್ ಪುರಾಣಿಕ್ ಅವರು ನಿರ್ದೇಶನ ಮಾಡಿರ್ತಕ್ಕಂಥ ಚಿತ್ರ, ಈ ಚಿತ್ರಕ್ಕೆ ಕಲೆ ಮತ್ತು ಸಾಂಸ್ಕೃತಿಕ ವಿಭಾಗಕ್ಕೆ ಪ್ರಶಸ್ತಿ ಸಿಕ್ಕಿದೆ ಸ್ನೇಹಿತರೆ. ಒಟ್ಟು 7 ಪ್ರಶಸ್ತಿಗಳು. ತುಂಬ ಖುಷಿ ಪಡ್ತಕ್ಕಂಥ ವಿಚಾರ ನಮ್ಮ ಕನ್ನಡಿಗರೆಲ್ಲ. ನೋಡಿ, ನಾವು ಯಾಕೆ ನಾನು ತಿಳಿದ ಮಟ್ಟಿಗೆ ಈ ಕಾಂತಾರ ಚಿತ್ರ ಮತ್ತು KGF cinema ಒಂದು ಕಮರ್ಷಿಯಲ್ ಥರ ಸಿನಿಮಾ ಮಾಡಿದ್ರು. ಅದು ಪ್ರಶಸ್ತಿಗೋಸ್ಕರ ಸಿನಿಮಾ ಮಾಡಲಿಲ್ಲ ಅವರು. ಒಂದು ಕಂಟೆಂಟ್ ಇಟ್ಕೊಂಡು ಜನಕ್ಕೆ ತಲುಪಿಸ್ಬೇಕಂತ ಮಾಡಿದ್ರು. ಅದೇ ಥರನೇ ಜನ ಇಷ್ಟಪಟ್ಟರು, ಸಿನಿಮಾ ಸಕ್ಸಸ್ ಆಯಿತು. ಇಲ್ಲಿ ಜನನೂ ಕೂಡ ಸಕ್ಸಸ್ ಮಾಡಿದ್ರು ಚಿತ್ರನ. ಅಲ್ಲಿ ರಾಷ್ಟ್ರ ಪ್ರಶಸ್ತಿಯಲ್ಲಿ ನೋಡುವಂಥವರು ಕೂಡ ನಮ್ಮ ಚಿತ್ರಗಳನ್ನ ನೋಡಿ ಇಷ್ಟಪಟ್ಟು ಅದಕ್ಕೆ ರಾಷ್ಟ್ರ ಪ್ರಶಸ್ತಿಗಳನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಒಂದು ಉತ್ತಮ ಬೆಳವಣಿಗೆ. ಯಾಕಂತಂದರೆ ಈ ಥರ ಕನ್ನಡ ಚಿತ್ರರಂಗಕ್ಕೆ ಒಂದು ದೊಡ್ಡ ಇತಿಹಾಸ ಇದೆ. ಯಾಕಂದರೆ ಪ್ರತಿಯೊಂದು ಜಿಲ್ಲೆಗೂ ಪ್ರತಿಯೊಂದು ಹಳ್ಳಿಗೂ ಹೋದರೆ ಒಂದೊಂದು ವಿಷಯಗಳು ಸಿಗುತ್ತೆ, ಒಂದೊಂದು ವಿಚಾರಗಳು ಸಿಗುತ್ತೆ. ನಾವು ಕೆದಕಬೇಕು, ಕೆದಕಿ ಕೆದಕಿ ಹುಡುಕಿ ಎಕ್ಕಿ ತೆಗೆದು ಬರೋದು ಒಂದು ಕತೆ ಮಾಡಿದಾಗ ಖಂಡಿತ ಒಳ್ಳೊಳ್ಳೆ ಕತೆಗಳಿದೆ. ಏನಂದರೆ ನಾವು ಇಲ್ಲಿಲ್ಲೇ ಯಾವುದೋ ಸಿನಿಮಾ ನೋಡೋದು, ಇನ್ಸ್ಪೈರ್ ಆಗೋದು, ಅವ್ರ್ಯಾರು ಹಂಗೆ ಮಾಡಿದಾರೆ ಅಂದ್ಬಿಟ್ಟು ನಾವು ಹಿಂಗೆ ಮಾಡೋಕ್ಕೆ ಹೋಗೋದು, ಈಗ ಮಾಡಿ ನಮ್ಮ ಕತೆಗಳನ್ನ ನಾವು ಹೊರಗಡೆ ತರ್ತಾ ಇಲ್ಲ. ಈಗ ನಾನು ಏನಕ್ಕೆ ಕೇಳ್ತಾ ಇದ್ದೀನಿ ಅಂದರೆ, ನೋಡಿ, ಕಾಂತಾರ ಸಿನಿಮಾ ನಮ್ಮ ನಾಡಿನಲ್ಲೇ, ನಮ್ಮ ಸೊಗಡಿನಲ್ಲೇ, ಮಂಗಳೂರು ಸೊಗಡಿನಲ್ಲಿ ಹುಟ್ಟಿರ್ತಕ್ಕಂಥ ಆ ಕತೆ ಕಾಂತಾರ ಅಂತ ಒಂದು ಸಿನಿಮಾ ಮಾಡ್ಬೋದು ಅಂತ ತೋರಿಸಿದ್ದೆ ರಿಷಬ್ ಶೆಟ್ಟಿ ಅವರು. ಖಂಡಿತ ರಿಷಬ್ ಶೆಟ್ಟಿ ಅವರಿಗೆ ಅಭಿನಂದನೆಗಳು ನಮ್ಮ ಕನ್ನಡ ನಾಡಿನ ಜನತೆಯಿಂದ. ಹಿಂದೆನೂ ಕೂಡ ಅನೇಕ ನಮ್ಮ ನಟರುಗಳಿಗೆ ರಾಷ್ಟ್ರ ಪ್ರಶಸ್ತಿಗಳು ಸಿಕ್ಕಿದೆ ಸ್ನೇಹಿತರೆ. ಮೊದಲೇ ಬಾರಿಗೆ ರಾಷ್ಟ್ರ ಪ್ರಶಸ್ತಿಯನ್ನು ತೆಗೆದುಕೊಂಡಂಥ ನಟಿ ನಂದಿನಿ ಭಕ್ತವತ್ಸಲ ಅಂತ, ನಂತರ ವಾಸುದೇವರಾವ್ ಅವರು, ತದನಂತರ ಚಾರು ಹಾಸನ್ ಅವರು, ತದನಂತರ ತಾರಾ ಅವರು, ತದನಂತರ ಉಮಾಶ್ರೀ ಅವರು, ತದನಂತರ ಸಂಚಾರಿ ವಿಜಯ್ ಅವರು, ತದನಂತರ ಈಗ ರಿಷಬ್ ಶೆಟ್ಟಿ ಅವರಿಗೆ ರಾಷ್ಟ್ರ ಪ್ರಶಸ್ತಿ ಸಿಕ್ಕಿದೆ. ಹೀಗೆ ಅನೇಕ ರಾಷ್ಟ್ರ ಪ್ರಶಸ್ತಿಗಳನ್ನು ತೆಗೆದುಕೊಂಡಂಥ ನಮ್ಮ ಕಲಾವಿದರುಗಳಿಗೆ ಒಂದು ನಮ್ಮ ಕನ್ನಡ ಚಿತ್ರರಂಗದ ಕೊಡುಗೆ ಅವರು, ಅವರೊಂದು ಮುತ್ತುರತ್ನಗಳು ನಮ್ಮ ಕನ್ನಡ ಚಿತ್ರರಂಗಕ್ಕೆ. ಹೀಗೆ ಅನೇಕ ಇನ್ನೂ ಮುತ್ತುರತ್ನಗಳು ಇದ್ದಾವೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ. ಅವರು ಕೂಡ ಇದೇ ಥರ ಪ್ರಶಸ್ತಿಗಳನ್ನ ತಗೊಳ್ಳಿ ಅಂತ ನಮ್ಮ ಆಶಯ. ನಮ್ಮ ಗಾಂಧಿನಗರ ವೀಕ್ಷಕರೇ, ದಯಮಾಡಿ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಈ ಚಿತ್ರಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.